ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ರ ಸಾಮ್ರಾಟ್ ನ್ಯೂಸ್, ನಾನು ನಿಮ್ಮ ನರ್ಸಿಂಗ್ ಸಾಮ್ರಾಟ್. ಈ ಒಂದು ವಿಡಿಯೋ ಮುಖಾಂತರ ತಮಗೆ ತೋರಿಸುವುದೇನೆಂದರೆ, ಬೀದರ್ನ ಹಿರಿಯ ಕಲಾ ತಂಡವಾದ ಕರ್ನಾಟಕ ಪಂಚಶೀಲ ಕಲಾ ತಂಡದ ಭಜನೆ ಸಾಮಗ್ರಿಗಳನ್ನು ಖರೀದಿ ಮಾಡಲಾಯಿತು. ಖರೀದಿ ಮಾಡಿರುವ ಸಾಮಗ್ರಿಗಳನ್ನು ಇಂದು ತಮ್ಮ ಕಚೇರಿಯಲ್ಲಿ ಪೂಜೆ ಮಾಡುವ ಮುಖಾಂತರ ಉದ್ಘಾಟನೆಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪಂಚಶೀಲ ಕಲಾ ತಂಡದ ಅಧ್ಯಕ್ಷರು, ಕಾರ್ಯದರ್ಶಿ, ಉಪಾಧ್ಯಕ್ಷರು ಹಾಗೂ ಸಮಿತಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಹೋರಾಟಗಾರರಾದ ಅಂಬಾದಾಸ್ ಗಾಯಕ್ವಾಡ್ ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರೆಂದು ಈ ಮೂಲಕ ತಮಗೆ ತಿಳಿಸಲಾಗುತ್ತದೆ. ನಮಸ್ಕಾರ.
Buddhaṃ namāmi, dhammaṃ namāmi, saṅghaṃ namāmi. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Buddhaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Pāṇātipātā veramaṇī sikkhāpadaṃ samādiyāmi. Adinnādānā Veramaṇī sikkhāpadaṃ samādiyāmi. Kāmesu micchācārā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ samādiyāmi. Surāmerayamajjapamādaṭṭhānā veramaṇī sikkhāpadaṃ samādiyāmi. Sādhu, sādhu, sādhu.
बोलो भीम भगवान की जय। तथागत गौतम बुद्ध की जय। ಕರ್ನಾಟಕ ಪಂಚಶೀಲ್ ಕಲಾ ಸಾಹಿತ್ಯ ಸಮಿತಿಯ ತಂಡದ ಸದಸ್ಯರಾಗಿರ್ತಕ್ಕಂಥ ದಶರಥರಾವ್ ಚಾಂಬಳ್ಕರ್ ಅವರಿಗೆ ಪ್ರಶಸ್ತಿ ಸನ್ಮಾನ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಎಲ್ಲ ಸದಸ್ಯರು ಅವರಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಉಪಾಧ್ಯಕ್ಷರು ಕೋಪ ಮಾಡ್ಕೊಳ್ಬೇಡಿ.
थोड़ा ನಗು ಮುಖ ಇರ್ರಿ. ನಗು ಮುಖ ಇರ್ರಿ.
ಬಂದಿದ್ದಾನ ಟೈಮಿಗೆ ಬಂದಿದ್ದಾನ. ಸಿಟ್ನಾಗ ಇರ್ಬಾರ್ದು. ಇಲ್ಲ. ಬಂದಿದ್ದಾನ ಟೈಮಿಗೆ. ಅಲ್ಲೇ ಒಂದು ದವಾಖಾನೆ ಅಲ್ಲೇ. ಅಲ್ಲೇ ಇತ್ತು ಗಾಡಿ. ಗಾಡಿ ಅಲ್ಲೇ ಹಚ್ಚಿದ್ರೆ ಹಚ್ಚಿದ. ಆಯ್ತು ಬಿಡಪ್ಪ. ಆಯ್ತು ಬಿಡು. ಸರ್ಕಲ್.
ಬರ್ರಿ ಸರ್. ಅದು ಸಾಂಬ್ರ ಸರ್ಗೆ ಒಂದು, ಗಾಯಕವಾಡ್ ಸರ್ಗೆ ಒಂದು. ಅರ್ಬಳ ಹಿಡ್ಕ. ಈಗ ಹಾಕೊಂಡು
ಹಿಂಗೆ ಆಲತ್ತದ ಇಲ್ಲ?
ಆಗ್ಲತ್ತ.
ಕೆಂಪ ಲೈಟೇ ಕಾಣುತ್ತದೆ.
ಬರ್ರಿ.
ಹಾಂ, ಆಗ್ಲತ್ತ.
ಖರೆ, ಖರೆ.
ಆಗ್ಲತ್ತ.
ರೈಟ್. ಹಾಂ, ಮತ್ತೆ?
ಅರೆ, ನಿಂದ್ರಿ, ಹೇಳತ್ತ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನರಸಿಂಹರಾವ್ ಸಾಮ್ರಾಟ್ ಸರ್ ಅವರು ಒಳ್ಳೆ ಕಲಾವಿದರು. ಜೊತೆಗೆ ನಮಗೆ ಸದಾ ಕರ್ನಾಟಕ ಪಂಚಶೀಲ ಕಲಾ ಸಮಿತಿಗೆ ಬೆನ್ನೆಲುಬಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅವರಿಗೂ ಕೂಡ ನಮ್ಮ ಕರ್ನಾಟಕ ಪಂಚಶೀಲ ಕಲಾ ಸಮಿತಿ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಅವರು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅವರಿಗೆ ನಮ್ಮ ಕಲಾಮಂಡಳಿಯ ಅಧ್ಯಕ್ಷರು ಶಾಲ್ ಸನ್ಮಾನಿಸಬೇಕಾಗಿ, ಹೊದಿಸಿ ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ತೆಗೀರಿ.
ಸಾಧು, ಸಾಧು, ಸಾಧು.
ಬರ್ರಿ.
ಜೊತೆಗೆ ಈ ನಮ್ಮ ಕಲಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಉಪಾಧ್ಯಕ್ಷರಿಗೆ.
ಅವರಿಗೆ ನಮ್ಮ ಕಲಾಮಂಡಳಿಯ ಉಪಾಧ್ಯಕ್ಷರು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸಾಧು, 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 ಸಾಧು. ತುಂಬಾ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಗೆಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ, ಸಾಧು.
ದುಡಿತಾ ಹೊಂಟಿದ್ದೀನಿ. ಅದರಿಂದ ಏನದ ಅಂತಂದ್ರೆ, ನಮ್ಮ ಮಾಣಿಕರಾಯ ಡೋಳಿ ಸಾಬ್ರು ಏನದ ಅಂತಂದ್ರೆ, ನಮ್ಮ ಮನಿತನ ಬಂದು ಏನದ ಅಂತಂದ್ರೆ, ದಶರಥರ ಸರ್, ನಿಮ್ಗೆ ಒಂದು ಅವಾರ್ಡ್ನ ಹಾಕೋಕಿತ್ತು ಅಂತ ಹೇಳಿ ನಮ್ಮ ಮನಿತನ ಬಂದಿದ್ದಾರೆ. ಅಂದ್ರೂ ಏನದ ಅಂತಂದ್ರೆ, ನೋಡಿ ಸರ್, ನಿಮಗೆ ತಿಳಿದ್ರು ನೀವು ಮಾಡ್ರಿ ಅಂತಂತ ಹೇಳಿ ನಾ ಹೇಳಿದೆ. ಅದಕ್ಕೆ ಏನದ ಅಂತಂದ್ರೆ, ಮತ್ತೆ ನಮ್ಮ ಅರ್ಜುನರಾವ್ ಕಾಂಚೆ ಸರ್ಗೆ ಅವ್ರು ಮತ್ತೆ ಅವ್ರು ಕೇಳಿದ್ರು, ಮತ್ತೆ ನಾನು ಅವ್ರಿಗೆ ಹೇಳಿದೆ, ನಾವು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಎಲ್ಲಿ ಯಾರು ಅಳದ್ರು ಏನದು ಸತ್ತವ್ರು ಕೆಟ್ಟರು ಯಾವುದಕ್ಕೂ ಏನದ ನಾವು ಭಾಗವಹಿಸೋದಕ್ಕಾಗಿ ಭಾಗವಹಿಸೋದಕ್ಕೆ ಅದ್ರ ಒಳಗಾಗಿ. ಮತ್ತೇನದ ಅಂತಂದ್ರೆ ಸರ್ ಏನದ ನಮ್ಮ ಹಿರುಗುಳದಾಗ ಏನದ ಅಂದ್ರೆ ಹಿರುಗುಳ್ ನಮ್ಮ ಟೀಮಿನಾಗ ಹಿರುಗುಳಾರ ಅವರು, ಅವ್ರಿಗೆ ಏನದ ನೀವು ಕೊಡ್ಬೇಕು ಅಂತಂತ ಅವ್ರನ್ನೂ ಹೇಳಿದ್ರು. ಅದ್ರ ಕಡೆಯಿಂದ ನಮ್ಗೆ ಅವಾರ್ಡ್ ಸಿಕ್ಕದ. ಅದಕ್ಕೆ ಏನದ ಅಂತಂದ್ರೆ ನಾವು ಅವ್ರು ಎಲ್ಲರಿಗೆ, ನಮ್ಮ ಟೀಮಿನವರಿಗೆ ಎಲ್ಲರಿಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಜೈ ಭೀಮ್, ಜೈ.
ತುಂಬಾ ತುಂಬಾ ಧನ್ಯವಾದ.
ಈಗ ಅವ್ರಿಗೆ ಕುರ್ಚಿಯಲ್ಲಿ ಕೊಡ್ಲಕ್ಕ. ಬರ್ರಿ.
ಆಯ್ತು, ಕೊಡ್ರಿ, ಈ ಕಡೆ ಬರ್ರಿ.